கர்க பிரதேஷ் காங்கிரஸ் சமதிய பிரதான காரி நான் ஹுக்கு நான் ராஜினாமே கொட்டேன் கொடுத்தேன் நோடி நிமிஷம் ஒன்று நிமிஷ சரி நிமிஷம் ஒன்று நிமிஷம் தயவுட்டு ದಯವಿಟ್ಟು ಎರೂ ಸೈನಿಂಟ್ ಆಗಿದ್ರೆ ನನ್ನ ಘೋಷಣೆ ಮಾಡ್ತೇನೆ ಯಾರು ಮಾತಾಡಬಾರ್ದು ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಕ್ಕೆ ಬರಬೇಕೆಂಬ ಉದ್ದೇಶ ಹೇಳಿದ್ದು ಹೇಳುದು ಕೇಳಿ ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸಿದ್ದೇನೆ ನೋಡಿ ನೋಡಿ ನಾನು ಸೇರಿದಂತೆ ರಾಜೀನಾಮೆ ಕೊಟ್ಟಿದ್ದೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನನ್ನ ಹುದ್ದೆಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ ಕೊಟ್ಟಿದ್ದೇನೆ ನೋಡಿ ಒಂದು ನಿಮಿಷ ಒಂದು ನಿಮಿಷ ಸರಿ ಒಂದು ನಿಮಿಷ ಮೊದಲ ವಿಷಯ ಮೊದಲ ವಿಷಯ ಮೊದಲ ವಿಷಯ ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಒಬ್ಬಿ ಪ್ಲೀಸ್ ಸೈಲೆಂಟ್ ಪ್ಲೀಸ್ ಸೈಲೆಂಟ್ ಪ್ಲೀಸ್ ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ನನ್ನ ಘೋಚನೆ ಮಾಡ್ತೇನೆ ಯಾರು ಮಾತಾಡಬಾರ್ದು ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಕ್ಕೆ ಬರಬೇಕೆಂಬ ಉದ್ದೇಶ ಹೇಳಿದೆ ಹೇಳಿದು ಕೇಳಿ ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ ನಾನು ರಾಜೀನಾಮೆ ಸಲ್ಲಿಸಿದ್ದೇನೆ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನನ್ನ ಹುದ್ದೆಗೆದಾರ ರಾಜೀನಾಮೆ ಕೊಟ್ಟಿದ್ದೇನೆ ಹಾ ನೋಡಿ ಒಂದು ನಿಮಿಷ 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 ದಯವಿಟ್ಟು ನಾನು ದಯವಿಟ್ಟು ದಯವಿಟ್ಟು ಯಾರು ಬೇಡ ಪ್ಲೀಸ್ ಸೈಲೆಂಟ್ ಪ್ಲೀಸ್ ನನ್ನ ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿದ್ರೆ ಅದನ್ನು ಘೋಷಣೆ ಮಾಡ್ತೇನೆ ಯಾರು ಮಾತಾಡಬಾರ್ದು ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ದು ಇದೆಲ್ಲವನ್ನು ತಮ್ಮ ಗಮನದ ಅವಗಾರಕ್ಕೆ ಬರಬೇಕೆಂಬ ಉದ್ದೇಶ ಹೇಳಿದ್ದೀನಿ ಹೇಳುದು ಕೇಳಿ ನಾನು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷ ಹುದ್ದೆಗೆ ಈ ಮೂಲಕ ಸಾರ್ವಜನಿಕವಾಗಿ